ಎಕ್ಸ್ಕ್ಯೂಸ್ ಮೀ ಮೇಡಮ್, ಎಲ್ಲಿ ಹೋಗ್ತಾ ಇದ್ದೀರಾ?
ನಿಮಗೆ ಕೇಳಬೇಕು.
ಏನು ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಬೆಂಗಳೂರು ಟು ಮೈಸೂರು ಬಸ್ ಹತ್ತವ್ರೆ ಅಂದ್ರೆ ಮೈಸೂರಿಗೆ ಹೋಗ್ತಾವ್ರೆ, ಅಷ್ಟು ಬುದ್ಧಿ ಇಲ್ವೇನೋ ನಿನಗೆ? ಮೇಡಮ್ ಅವ್ರು ನೋಡ್ದೆ ಇಲ್ವೇನೋ, ಅದಕ್ಕೆ ಎಲ್ಲ ಬುದ್ಧಿ ಎಲ್ಲ ಹೊಂಟೋಯ್ತು ನನಗೆ. ಬುಲ್ಬುಲ್ ಮಾತಾಡಕ್ಕಿಲ್ವಾ, ಬುಲ್ಬುಲ್ ಮಾತಾಡಕ್ಕಿಲ್ವಾ, ನಿಲ್ಲಿ ನಿಲ್ಲಿ ಕಾವೇರಿ ಬಿಟ್ಟು ಕೊಡುವುದಿಲ್ಲ ಕಾವೇರಿ, ನಾನೊಳ್ಳೆ ಹುಡುಗ ಅಲ್ವಾ, ನೋಡಕ್ ಚಂದಾಗಿಲ್ವಾ, ಮಾತಾಡಕ್ಕಿಲ್ವಾ ಬುಲ್ಬುಲ್ ಮಾತಾಡಕ್ಕಿಲ್ವಾ, ಬುಲ್ಬುಲ್ ಮಾತಾಡಕ್ಕಿಲ್ವಾ.
ಅಲ್ಲ, ಇವು ಯಾಕೆ ಹಿಂಗೆ ಆಡ್ತದ ಪೋಲಿ ಮುಂಡವು? ಏನಾರೇ ಅಲ್ಲಿ ಇವರು ರಾಮನಹಳ್ಳಿ ಗೊತ್ತಿದ್ದದ ಏನೋ. ರಾಮೇನಹಳ್ಳಿ ಹೆಂಗಾರು ಮಾಡಿ ಕೇಳ್ಕೊಬಿಟ್ರೆ ಸರಿ ಆಯ್ತದೆ. ಮಾತಾಡೋಣ, ಮಾತಾಡ್ತೀನಿ ಮಾತಾಡ್ತೀನಿ. ಏನು ಹೇಳಿ, ಏನು ಮಾತಾಡಬೇಕು?
ಹಾಂ, ಓಹೋ, ಏನು ಇಷ್ಟೊಂದು ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ ಇವರು. ಮೇಡಮ್, ನಮಗೆ ಮೈಸೂರಿಗೆ ಹೋಗೋ ಗಂಟ ಕಂಪ್ನಿ ಕೊಡ್ತೀರಾ? ಸ್ವಲ್ಪ ಮಾತಾಡ್ತೀರಾ ನಮ್ಮ ಕುಟೆ?
ಮಾತಾಡ್ತೇನಲ್ಲಿ, ಇನ್ನೇನು ಮಾತಾಡಬೇಕು? ಅದೇನು ಮಾತಾಡಿ.
ವಾವ್, ನಮಗೂ ತುಂಬ ಬೋರ್ ಆಗ್ತಿತ್ತು ಮೇಡಮ್. ಮೈಸೂರು ಗಂಟ ಹೆಂಗೆ ಜರ್ನಿ ಮಾಡ್ಕೊಂಡು ಹೋಗೋದು ಅನಿಸ್ತಿತ್ತು. ಇವಾಗ ನಿಮ್ಮ ಪರಿಚಯ ಆಗಿದ್ದು ಭಾಳ ಇಷ್ಟ ಆಗೋಯ್ತು ನಮಗೆ.
ಹೌದಾ? ಯಾವರು ನೀವು?
ನಾವಾ ಮೈಸೂರು. ಮೈಸೂರು.
ಮೈಸೂರು ಹತ್ರ ಹಳ್ಳಿನ ಸಿಟಿನ?
ಪಕ್ಕ ಊರು ನಮ್ಮೂರು. ಮೈಸೂರು ಹತ್ರ ಹಳ್ಳಿ ಊರು ನಮ್ಮದು, ಹಳ್ಳಿ ಹಳ್ಳಿ.
ಮತ್ತೆ ಸಿಟಿ ಥರ ಮಾತಾಡ್ತೀರಿ?
ನೋಡಿ ಮೇಡಮ್, ನಾವು ಯಾವ ಜಾಗದಲ್ಲಿ ಇರ್ತೀವೋ ಅದ್ರ ತಕ್ಕನಾಗ ನಡ್ಕೋಬೇಕು. ನಾವು ಸಿಟಿಲಿದ್ರೆ ಸಿಟಿ ಥರ ನಡ್ಕೋಬೇಕು, ಹಳ್ಳಿ ಹೋದ್ರೆ ಹಳ್ಳಿ ಥರ ಇರಬೇಕು. ಅದೇ ನಮ್ಮ ಸ್ಟೈಲು.
ಆಯ್ತಾಯ್ತು. ಏನು ಹೆಸರು ನಿಮ್ಮದು?
ನೋಡಿ ಮೇಡಮ್, ನನ್ನ ಹೆಸರು ಗಿರೀಶ ಅಂದ್ಬಿಟ್ಟು, ನನ್ನ ಹೆಸರು ಮಹಾದೇವ ಅಂತ. ನಾನು ಸ್ವೀಟ್ ಅಂಡ್ ಸಾಫ್ಟ್ ಆಗಿ ಮಧು ಅಂತ ಕಟ್ಕೊಂಡಿದ್ದೀನಿ.
ಹೌದಾ, ಸರಿ ಸರಿ ಆಯಿತು. ಎಲ್ಲಿ ನಿಮ್ಮ ಊರು ಮೈಸೂರು ಹತ್ರ?
ನಮ್ದಾ ಅಲ್ಲೇ ಒಂದು ಹಳ್ಳಿ. ಯಾಕೆ ಹೇಳಿ ನೀವು? ನೀವ್ಯಾವ ಊರು?
ನಾನು ಮೈಸೂರು ಹತ್ರ ರಾಮೇನಹಳ್ಳಿ ಗೊತ್ತಾ?
ಹಾಂ, ಗೊತ್ತಲ್ಲ.
ಹಾಂ, ಗೊತ್ತಾ ನಿಮಗೆ ರಾಮೇನಹಳ್ಳಿ?
ಹಾಂ, ಗೊತ್ತು ಗೊತ್ತು. ಏ, ರಾಮೇನಹಳ್ಳಿ ಅಂದ್ರೆ ಯಾವ್ದು ಯಾರು ಕೊಟ್ಟಿದ್ದಾರೆ ಹೇಳು ಮಗ? ಏ, ನಮ್ ಗಿರ್ಜಾಕನ್ ಕೊಟ್ಟಿಲ್ವಾ ಅದೇ ಊರು? ಯಾಕಂದ್ರೆ ನಮ್ಮ ದೊಡ್ಡಪ್ಪನ ಮಗಳು ಗಿರ್ಜಾಕ ರಾಮೇನಹಳ್ಳಿಗೆ ತಾನೇ ಮದುವೆ ಮಾಡಿರೋದು ನಾವು. ಓ, ಕರೆಕ್ಟ್ ಕರೆಕ್ಟ್. ಹಾಂ ಹಾಂ, ನೀವು ಅದೇ ಊರಲ್ವಾ ರಾಮೇನಹಳ್ಳಿ? ಹಾಂ.
ಅಂದಿರಾ?
ನೋಡಿ, ಬೇಕಾರೆ ಕಲ್ ತಗೊಂಡು ನಾಯಿ ಹೊಡೆಯಂಗೆ ಹೊಡೀರಿ, ಒಡ್ಸ್ಕೊತೀವಿ. ಆದ್ರೆ ನಿಮ್ಮ ಬಾಯಲ್ಲಿ ಮಾತ್ರ ಅಣ್ಣ ಅಂತ ಕರಿಬೇಡಿ, ನಾವು ಸತ್ತೋದಂಗೆ ಆಯ್ತದೆ.
ಹಂಗಲ್ಲ.
ನೋಡಿ ಮೇಡಮ್, ಒಂದೇ ಸಲ ಸಾಯಿಸ್ಬಿಡಿ, ಆದರೆ ನಿಮ್ದು ಅಮ್ಮಯ್ಯ ಅಂತೀನಿ, ಅಣ್ಣ ಅಂತ ಮಾತ್ರ ಅನ್ಬೇಡಿ.
ಹಾಂ, ಹಂಗ ಸರಿ ಫ್ರೆಂಡ್ಸ್.
ಹಾಂ ಹಾಂ, ಫ್ರೆಂಡ್ಸ್ ಸರ್, ಸರಿ, ಫ್ರೆಂಡ್ಸ್ ಫ್ರೆಂಡ್ಸ್ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನನಗೆ ಒಂದು ಸಹಾಯ ಮಾಡ್ತೀರಾ?
ಏನು ಹೇಳಿ ಮೇಡಮ್?
ಅದು ಮೈಸೂರು ಹತ್ರ ರಾಮೇನಹಳ್ಳಿ ಅಂತ ಆಯ್ತಲ್ಲ, ಹಂಗೆ ನಾನು ಕರ್ಕೊಂಡು ಹೋಗ್ತೀರಾ?
ರಾಮೇನಹಳ್ಳಿಗ? ಮತ್ತೆ ಅದೇ ಊರು ಅಂತಂದ್ರಿ?
ಅದ ನಮಗೆ ರಿಲೇಟಿವ್ಸ್ ಅವರೇ, ಅವ್ರನ್ನ ನೋಡೋಕ್ಕೆ ಅಂತ ಹೋಯ್ತವ್ನಿ. ಮೈಸೂರು ಹತ್ರ ರಾಮೇನಹಳ್ಳಿ ಅಂತ ಗೊತ್ತು, ಆದರೆ ಆ ಊರು ಮಾತ್ರ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ನೋಡಿ, ನೋಡೋಕ್ಕೆ ನೀವು ಇಷ್ಟೊಂದು ಒಳ್ಳೆಯವ್ರಂಗೆ ಕಾಣ್ತೀರಿ.
ಹಾಂ, ಏನ್ಲಾ ಇಲ್ಲಿ ಗಂಟ ಎಲ್ಲರೂ ಪೊರ್ಕಿ ಗಿರ್ಕಿ ಅಂತ ಬೈತಿದ್ರು. ಪಾಪ ಈ ಹುಡುಗಿ ನಮ್ಮನ್ನ ಒಳ್ಳೆಯವರು ಅಂತದೆ. ಹಂಗೋ ಕಣಪ್ಪ, ಈ ಹುಡುಗಿ ಕಣ್ಣೆಲ್ಲಾರು ನಾವು ಒಳ್ಳೆಯರಂಗೆ ಕಂಡು ಇದನ್ನೇ ನಾವು ಒಳ್ಳೆಯವರು ಅಂತ ಇನ್ನೂ ತೋರಿಸ್ಬೇಕು ಕಣ. ಆ ಹುಡುಗಿಗೆ ಏನು ಸಹಾಯ ಬೇಕು ಮಾಡಮ್ಮ. ಸರಿ ಸಿಸ್ಯ.
ಫ್ರೆಂಡ್ಸ್, ಏನು ಮಾತಾಡ್ಕೊತಾ ಇದ್ದೀರಿ?
ಸರಿ ಆಯಿತು. ನೋಡು, ನೀನು ಎಲ್ಲ ಕರ್ಕೊಂಡು ಹೋಗ್ಬೇಕು ಅಂತ ನಾನು ಆರಾಮಾಗಿ ಸೇರಿಸ್ತೀನಿ, ಆಯ್ತಾ? ಯಾರ ಮನೆಗೆ ಹೋಗ್ಬೇಕು ನೀನು ರಾಮನಹಳ್ಳಿಲಿ? ನಮ್ಮ ಅಕ್ಕನ ಮನೆ ಕರ್ಕೊಂಡು ಹೋಗ್ತೀನಿ. ಅವ್ರಿಗೆ ನೀನು ಹೇಳಿದ್ರೆ ಕರ್ಕೊಂಡು ಹೋಗಿ ಬಿಡ್ತಾರೆ ನಿಮ್ಮ ಮನೆಗೆ. ನೀನು ಯಾರ ಕಡೆ ಹುಡುಕೊಂಡ್ ಬಂದಿದೀಯೋ ಅವ್ರ ಮನೆಗೆ.
ಸರಿ ಸರಿ ಆಯಿತು, ಅವ್ರು ರಾಮೇನಹಳ್ಳಿ ಕರ್ಕೊಂಡೋಗಿ ನನ್ನ.
ಆಯ್ತು ಆಯ್ತು, ಕರ್ಕೊಂಡು ಹೋಗ್ತೀವಿ ಬಿಡು, ತಲೆಗೆಡ್ಸ್ಕೊಬೇಡ. ನಿನ್ನ ಹೆಂಗಾರು ಮಾಡಿ ನಿಮ್ಮ ಮನೆಗೆ ಸೇರಿಸ್ತೀನಿ, ಆಯ್ತಾ?
Thanks. ನಿಮ್ಮ ನಿಜಕ್ಕೂ ನಾನು ಈ ಜನ್ಮದಲ್ಲಿ ನಿಮ್ಮ ಋಣ ತೀರ್ಸೋಕ್ಕಾಯ್ಕಿಲ್ಲ ನೋಡಿ. ನೀವೆಷ್ಟು ಒಳ್ಳೆಯವರು ನೀವು, ನಿಜವಾಗ್ಲೂ ಭಾಳ ಖುಷಿ ಆಯಿತು.
ಏನ್ಲ ಅಪ್ರೂಪಕ್ಕೊಂದು ಹುಡುಗಿ ನಮ್ಮನ್ನ ಒಳ್ಳೆಯವ್ರು ಅಂತ ಹೊಗಳ್ಬಿಡ್ತಲ್ಲ. ಈ ಹುಡುಗಿ ಏನಾರು ಮಾಡಿ ಅವ್ರ ಮನೆಗೆ ಸೇರಿಸ್ಬಿಡ್ಬೇಕಲ್ಲ ನಾವು. ಹ್ಞೂ, ಮೆತ್ತ ಮಾತಾಡ್ಲಲ್ಲ. ಮೇಡಮ್, ಊಟ ಮಾಡಿದ್ದೀರಾ?
ಹಾಂ, ಮಾಡಿದೆ ಮಾಡಿದೆ.
ನೋಡಿ, ಸಂಕೋಚ ಪಟ್ಕೋಬೇಡಿ ಆಯ್ತಾ? ನಮ್ಮನ್ನ ಫ್ರೆಂಡ್ಸ್ ಅಂತ ಒಪ್ಕೊಂಡಿದ್ದೀರಿ ಅಲ್ವಾ? ನೀವೇನು ಭಯ ಪಡಬೇಕಾಗಿಲ್ಲ. ಊಟಕ್ಕೆ ಏನಾದ್ರು ಮಿಕ್ಸ್ ಮಾಡಿ ಕೊಡ್ತಾರೇನೋ, ನನಗೇನಾರು ಆಯ್ತದೇನೋ ಅಂತ. ನೋಡಿ, ನಾವು ಹಳ್ಳಿ ಹುಡುಗ್ರೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಅಯ್ಯೋ ಇಲ್ಲ ಬಿಡಿ, ನನಗೆ ಸಹಾಯ ಮಾಡ್ತೀನಿ ಅಂತಂದ್ರಲ್ಲ, ನಿಜಕ್ಕೂ ನನಗೆ ಅಷ್ಟಕ್ಕೆ ಸಾಕು, ಖುಷಿ ಆಯಿತು. ಅದೊಂದು ಸಹಾಯ ಮಾಡಿ, ಈ ಜೀವನದಲ್ಲಿ ನಿಮ್ಮನ್ನ ಮರೆಯೋಕಿಲ್ಲ ನಾನು.
ನೋಡಿ, ಅದ್ರ ಬಗ್ಗೆ ತಲೆಗೆಡ್ಸ್ಕೋಬೇಡಿ. ಈಗ ಏನಾರ ಬಾತು, ಉಪ್ಪಿಟ್ಟು, ಮದ್ದೂರು ವಡೆ ಎಲ್ಲ ಬೇಕಾದಷ್ಟು ಬರ್ತದೆ. ನಿಮ್ಗೆ ಯಾವ್ದು ಬೇಕೋ ತಗೊಂಡು ತಿನ್ಬಿಡಿ ಆಯಿತಾ? ಕಾಸು ತಲೆಗೆಡ್ಸ್ಕೊಬೇಡಿ, ನಾವು ಕೊಡ್ತೀವಿ.
ಸರಿ ಆಯಿತು. ನೀವು ಬೆಂಗಳೂರಲ್ಲಿ ಏನು ಕೆಲಸ ಮಾಡೋದು?
ನಾವು ಫ್ಯಾಕ್ಟ್ರಿಗೆ ಹೋಗ್ತೀವಿ ಅಲ್ಲಿ. ಇವನು ನಾನು ಇಬ್ಬರು ಫ್ಯಾಕ್ಟ್ರಿ ಸೇರ್ಕೊಂಡಿವಿ.
ನೀವು ಎಷ್ಟು ಜನ ಮಕ್ಕಳು?
ನಾವಿಬ್ಬರಾಳು, ಅವರಿಬ್ಬರಾಳು. ನಾನು ಮತ್ತು ನಮ್ಮ ಅಕ್ಕ, ನಾನು ನನ್ನ ತಂಗಿ. ನಾನು ನಮ್ಮ ಅಕ್ಕನ ಮದುವೆ ಮಾಡಬೇಕು. ಅವಳು ಒಂಚೂರು ನನ್ನ ಕಪ್ಕಾವಳೆ. ಯಾವ ಗಂಡವ್ರು ಬಂದರೂ ಒಪ್ತಿದ್ದಿಲ್ಲ. ಅದಕ್ಕೆ ಹೆಂಗಾರು ಮಾಡಿ ಅವಳು ಮದುವೆ ಮಾಡಬೇಕು. ದುಡ್ಡೆಲ್ಲ ಹೆಚ್ಚಾಗಿ ಕೂಡಿಸ್ಬಿಟ್ಟು ಹೊಸಿ ದುಡ್ಡು ಕೊಟ್ಬಿಟ್ಟು ಮಾಡಬೇಕು ಅಂದ್ಬಿಟ್ಟು ನಾನು ಬೆಂಗ್ಳೂರು ಬಂದು ಕೆಲಸ ಮಾಡ್ತೇವ್ನಿ. ನಮ್ಮ ಅಕ್ಕನಿಗೊಂದು ಮದುವೆ ಮಾಡಿಬಿಟ್ರೆ ನನಗೆ ಭಾಳ ನೆಮ್ಮದಿ ಆಯ್ತೀನಿ.
ಖಂಡಿತವಾಗ ದೇವರು ನಿಮಗಿರೋ ಒಳ್ಳೆ ಗುಣಕ್ಕೆ ದೇವರು ನಿಮ್ಗೊಂದು ಒಳ್ಳೇದು ಮಾಡೇ ಮಾಡ್ತಾನೆ. ನಿಜಕ್ಕೂ ನಿಮ್ಮ ಅಕ್ಕನ ಮದುವೆ ಆಗೇ ಆಯ್ತದೆ, ಅದ್ರ ಮೇಲೆ ನಿಮ್ಗೆ ಅನುಮಾನ ಬೇಡ. ನಿಮ್ಮ ತಂಗಿ?
ಅವಳು ಚೆನ್ನಾಗಿ ಓದಿಸ್ತೇವ್ನಿ, ಈಗ ಡಿಗ್ರಿ ಓದ್ತಾವಳೆ. ಅವಳು ಚೆನ್ನಾಗಿ ಓದಬೇಕು, ಏನಾದ್ರು ಅವಳ ಕಾಲ ಮೇಲೆ ಅವಳು ನಿಂತ್ಕೋಬೇಕು ಅಂತಾನೆ ನನಗಿಷ್ಟ. ಅದಕ್ಕೆ ನಾವಾರ ಓದೋಕ್ಕಾಗ್ಲಿಲ್ಲ, ನನ್ನ ತಂಗಿನಾರು ಓದಲಿ ಅಂದ್ಬಿಟ್ಟು ಅವಳನ್ನ ಚೆನ್ನಾಗಿ ಓದಿಸ್ಬೇಕು ಅನ್ನೋದೇ ನನ್ನ ಗುರಿ ನನ್ನ ಜೀವನದಲ್ಲಿ.
ನಿಜವಾಗ್ಲೂ ನಿಮ್ಮಂಥ ಅಣ್ಣನ್ನ ನಿಮ್ಮಂಥ ತಮ್ಮನ ಪಡೆಯೋಕ್ಕೆ ಅವರೇ ಅದೃಷ್ಟ ಮಾಡಿದರು. ಎಷ್ಟೊಂದು ಒಳ್ಳೆಯವರು ನೋಡಿ. ನೋಡಿದ್ರೆ ನಿಮ್ಗೆ ನಂಗೆ ಅನ್ಸೋದೇ ಇಲ್ಲ.
ಹಾಂ, ಏನು ಹೇಳ್ತಾ ಇದ್ದೀರಿ?
ಅಲ್ಲ ಪಾಪ, ನೋಡಿದ್ರೆ ಏನು ಕಷ್ಟ ಇಲ್ವೇನೋ ಅನ್ನೋ ಥರ ಕಾಣ್ತೀರಿ ನೀವು. ನಿಮ್ಮ ಮನಸ್ಸಲ್ಲಿ ಅಷ್ಟೊಂದು ಕಷ್ಟ ಇಟ್ಕೊಂಡು ಯಾವ ಥರ ಸಹಿಸ್ಕೊಂಡಿದ್ದೀರಿ?
ಏನ್ ಮಾಡೋದು ಹೇಳಿ? ನಮ್ಮ ಹಣೆ ಬರಕ್ಕೆ ನಮ್ಮಪ್ಪ ಕುಡ್ಕ. ಏನ್ ಮಾಡೋದು, ನಮ್ಮ ಹಣೆ ಬರ ಹಿಂಗಾಗ್ಬಿಟ್ಟದೆ.
ಅಯ್ಯೋ ಅಯ್ಯೋ, ಅಳ್ಬೇಡಿ, ಸುಮ್ಮನಿರಿ, ಸಮಾಧಾನ ಮಾಡ್ಕೊಳ್ಳಿ, ಅಳ್ಬೇಡಿ.
ನಮ್ಮ ಅಪ್ಪ ತೀರೋದ 6 ವರ್ಷ ಆಯ್ತು ಇಲ್ಲಿಗೆ. ನಮ್ಮ ಅಪ್ಪ ಇದ್ದೀರು ನನಗೆ ಎಷ್ಟು ಟೆನ್ಷನ್ ಇದ್ದಿದ್ದಿಲ್ಲ. ನಮ್ಮ ಅಪ್ಪ ಇಲ್ದ ಹೊತ್ತಿಗೆ ಎಷ್ಟೊಂದು ಟೆನ್ಷನ್ ನನಗೆ.
ನೋಡಿ, ಎಲ್ಲರ ಜೀವನದಲ್ಲೂ ಒಂದೊಂದು ಕಷ್ಟ ಇದ್ದೇ ಇರ್ತದೆ. ಕಷ್ಟ ಬಂದಾಗ ನಾವು ಕುಗ್ಬೇಡ್ದು. ಸುಮ್ಮನಿರಿ. ಪಾಪ ನಿಮ್ಮ ನೋಡಿದ್ರೆ ನನಗೆ ಹೊಟ್ಟೆ ಉರಿತದೆ.
ನೋಡಿ ಸಿಸ್ಟರ್, ನಿಮ್ಮನ್ನ ನೋಡ್ಬಿಟ್ಟು ಯಾವುದೋ ಒಂದು ಒಳ್ಳೆ ಹುಡುಗಿ ಕೂತದೆ ಚುಡಾಯಿಸೋದಂತ ಬಂದು ಈಗ ನಿಮ್ಮ ಮೇಲಿರೋ ಗೌರವ ಜಾಸ್ತಿ ಆಯ್ತದೆ. ನೀವು ಅಣ್ಣ ಅನ್ನೋದ್ಕಿಂತ ನಾವೇ ಹೇಳ್ಕೊತೀವಿ ನಿಮ್ಮನ್ನ ನನ್ನ ತಂಗಿ ಅಂತ.
ಹಾಂ ಅಣ್ಣ.
ತಂಗಮ್ಮ, ತಂಗಿ, ತವರಿಗೆ ಬಾ ತಂಗಿ.
ಹ್ಞೂ, ಬರೋದ ಬರೋದ ಅಣ್ಣ, ತವ್ರಿಗೆ ಬರೋದ. ಮೊದಲು ನಾನು ತವ್ರಿಗೆ ಹೋಗಿ ಸೇರ್ಕೊತೀನಿ.
ಹಾಂ, ತವ್ರಿಗೆ ಹೋಗಿ ಸೇರ್ಕೊಂಡಿಯಾ?
ಹಾಂ, ಅಂದರೆ ರಾಮೇನಹಳ್ಳಿಗೆ ಹೋಗ್ಬೇಕಲ್ಲ, ಅಲ್ಲಿಗೆ.
ನಮ್ಗೆ ಎಷ್ಟು ಕಷ್ಟ ಆದ್ರೂ ಸಿಕ್ಕಿಲ್ಲ, ನೀನ ಸೇರ್ಸತ್ತ ನಾವು ಸೇರಿಸ್ತೀವಿ, ಆಯ್ತಾ?
ಆಯಿತು ಅಣ್ಣ. ನಿಮ್ಮಂಥ ಅಣ್ಣನ ಪಡೆಯೋಕೆ ನಿಮ್ಮಿಬ್ಬರೂ ನಮ್ಮ ಅಣ್ಣದಿರಂಗೆ ಅನ್ಕೋತೀನಿ. ನನ್ನ ಸಹಾಯ ಗಂಟ್ಲುವೆ ನಿಮ್ಮ ಋಣ ತೀರ್ಸಕ್ಕಾಯ್ಕಿಲ್ಲ ಅಣ್ಣ. ಇವತ್ತು ನನಗೆ ಎಷ್ಟು ಕಷ್ಟದಲ್ಲಿ ಇವನಿ ಅಂತ ನನಗೆ ಗೊತ್ತು, ನಾನು ಎಂಥ ಪರಿಸ್ಥಿತಿಲಿ ಇವನಿ ಅಂದ್ಬಿಟ್ಟು. ನೀವು ಇವಾಗ ಸಹಾಯ ಮಾಡಿದ್ರೆ ನಿಜವಾಗ್ಲೂ ನಾನು ಸಹಾಯ ಗಂಟ್ಲುವೆ ನಿಮ್ಮ ಋಣ ಮರೆಯಕ್ಕಿಲ್ಲ ಕಣಣ್ಣ.
ಅಯ್ಯೋ, ಹಂಗನ್ಬೇಡ ಕಣವ. ಎಲ್ಲವ ಪೊರ್ಕಿಗಳು ಅಂತಿದ್ರು. ನೀನು ನಮ್ಮನ್ನ ಅಷ್ಟೊಂದು ಒಳ್ಳೆಯವರು ಅಂದ್ಬಿಟ್ಟಲ್ಲ, ಆಗಲೇ ಮನ್ಸಿಗೆ ಎತ್ಬಿಟ್ಟೆ ನೀನು. ನಿನ್ಗೆ ಏನು ಸಹಾಯ ಬೇಕು ನಾವು ಮಾಡ್ತೀವಿ, ನೀನೇನು ಟೆನ್ಷನ್ ತಗೋಬೇಡ.
ಆಯಿತು ಅಣ್ಣ, ನೀನು ಅಷ್ಟೇ ಹೇಳ್ಬೇಡ, ಸುಮ್ಮನಿರಿ ಅಣ್ಣ. ಮಧುರೊಡೆ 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 ಮಧುರೊಡೆ.
ಲೋ ಸಿಸ್ಟ್ರಿಗೆ ಮದ್ದೂರು ವಡೆ ತಕೊಡ್ಲಾ? ಹ್ಞೂ, ಆಯ್ತು ಕಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.